ನಮಸ್ತೆ ಕರುನಾಡು, ನಾನು ನಿಮ್ಮ ಮನೆ ಮಗಳು ಗಾಯತ್ರಿ ಶ್ರೇಯಾ. ನನ್ನ ಶ್ರೀಕೃಷ್ಣ ಕೃಪೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ multigrain protein powder ಮಾಡೋದು ಹೇಗೆ ಅಂತ. ಸಿರಿಧಾನ್ಯಗಳ ಸಿರಿ. ಸಿರಿಧಾನ್ಯ ಅಂದರೆ ನವಣೆ, ಸಜ್ಜೆ, ಬಿಳಿ ಜೋಳ, ಅರ್ಕ, ಗೋಧಿ, ಕೆಂಪು ಅಕ್ಕಿ, ಮೆಕ್ಕೆಜೋಳ, ಸಬ್ಬಕ್ಕಿ, ಸಾಮೆ, ಕೊರಲೆ, ಉದ್ದು ಇದನ್ನೆಲ್ಲ ಬಳಸಿ ನಾವು ಒಂದು ಇವತ್ತಿನ ಮಲ್ಟಿಗ್ರೇನ್ ಪೌಡ್ರು ತಯಾರು ಮಾಡ್ತಾಯಿದ್ದೀವಿ. ಮೊದಲಿಗೆ ಎಲ್ಲ ಥರದ ಕಾಳುಗಳು, ಹೆಸರುಕಾಳು, ಕಡಲೆಕಾಳು, ಹಲಸಂದಿ ಕಾಳು, ವೈಟ್ ರಾಜ್ಮಾ, ರೆಡ್ ರಾಜ್ಮಾ, ಹುಳ್ಳಿಕಾಳು, ರಾಗಿ, ಅವರೆಕಾಳು, ಬಟಾಣಿ ಇಷ್ಟನ್ನೆಲ್ಲ ಚೆನ್ನಾಗಿ ನೀರಲ್ಲಿ ಒಂದು ದಿನ ನೆನೆ ಇಟ್ಟು ಅದನ್ನು ಚೆನ್ನಾಗಿ ತೊಳೆದು ಮೊಳಕೆ ಬರೆಸ್ಬೇಕು. ಒಂದು 3ರಿಂದ 4 ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಅದು ಚೆನ್ನಾಗಿ ಒಣಗಿದೆ ಅಂತ ಗೊತ್ತಾದಮೇಲೆ ಇದನ್ನೆಲ್ಲ ಎಲ್ಲ ಮೊಳಕೆ ಬಂದಿರೋ ಕಾಳುಗಳನ್ನೆಲ್ಲ ಪ್ರತಿಯೊಂದನ್ನು ಕಂದು ಬಣ್ಣ ಬರೋ ಹಾಗೆ ತುಂಬ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದಾದ ನಂತರ ಉದ್ದಿನಬೇಳೆ, ತೊಗರಿಬೇಳೆ, ಮೈಸೂರು ಬೇಳೆ ಪ್ರತಿಯೊಂದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಮತ್ತು ನಂತರ ಸಿರಿಧಾನ್ಯಗಳು ಏನು ನವಣೆ, ಸಜ್ಜೆ, ಅರ್ಕ, ಕೊರಲೆ ಇದೆಲ್ಲ ಇರುತ್ತಲ್ಲ, ಅದನ್ನು ತುಂಬ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಿಮಗೆ ಕಂದು ಬಣ್ಣ ಬರೋ ಹಾಗೆ ರೋಸ್ಟ್ ಮಾಡಿದ್ರೆ ಸಾಕು. ನಂತರ ಕಡಲೆ ಬೀಜ, ಸಬ್ಬಕ್ಕಿ, ಸಾಮೆ, ಜೀರಿಗೆ, ಮೆಂತ್ಯ, ಗಸಗಸೆ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಬಾದಾಮಿ, ಕಲ್ಲಂಗಡಿ, ಸೋರೆಕಾಯಿ ಬೀಜ, ಗೋಡ, ಪಿಸ್ತಾ, ವಾಲ್ನಟ್, ಬಾರ್ಲಿ, ಏಲಕ್ಕಿ 3ರಿಂದ 4, ಒಣಶುಂಠಿ, ಸೋಂಪು, ಅಗಸೆ ಬೀಜ, ಜೀರಿಗೆ, ಮೆಣಸು, ಸ್ವಲ್ಪ ಕರಿಬೇವು ಇವನ್ನೆಲ್ಲ ಕಂದು ಬಣ್ಣ ಬರೋ ಹಾಗೆ ಚೆನ್ನಾಗಿ ರೋಸ್ಟ್ ಮಾಡಿ. ಪ್ರತಿಯೊಂದು ಕಾಳನ್ನೇ ಆಗಲಿ, ಇಲ್ಲ ಯಾವುದೇ ಡ್ರೈ ಫ್ರೂಟ್ಸ್ನೇ ಆಗಲಿ, ಮತ್ತು ಸಿರಿಧಾನ್ಯಗಳನ್ನೇ ಆಗಲಿ ಸಪ್ರೇಟಾಗಿ ನೀವು ಕಂದು ಬಣ್ಣ ಬರೋ ಹಾಗೆ ಸಿಮ್ಮಲ್ಲೇ ಇಟ್ಟು ಉರಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಕಂದು ಬಣ್ಣ ಬರೋ ಹಾಗೆ ತುಂಬ ಚೆನ್ನಾಗಿ ಹುರಿಬೇಕು. ಎಷ್ಟು ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊತೀರಾ ಅಷ್ಟೇ ಚೆನ್ನಾಗಿ ಪೌಡ್ರು ಬರುತ್ತೆ. ತುಂಬ ದಿವಸ ನೀವು 2ರಿಂದ 3 ತಿಂಗಳು ಇದನ್ನು ಸ್ಟೋರ್ ಮಾಡ್ಬೋದು. ಪ್ರತಿದಿನ ಮಕ್ಕಳಿಗೆ ಬೆಳಗ್ಗೆ ಹೊತ್ತಲ್ಲಿ ಟೀ, ಕಾಫಿ, ಹಾರ್ಲಿಕ್ಸು, ಬೂಸ್ಟು ಕೊಡೋ ಬದಲು ಇದನ್ನೇ ಒಂದು ಚಮಚ ಒಂದು ಗ್ಲಾಸ್ ಹಾಲಿಗೆ ಒಂದು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಬಳಸಿ ಈ ಪೌಡ್ರನ್ನ ಹಾಕ್ಕೊಡಿ. ನೋಡಿ, ಇದೇ ಥರ ಚೆನ್ನಾಗಿ ಕಂದು ಬಣ್ಣ ಬರೋ ಹಾಗೆ ಹುರಿಕೊಳ್ಬೇಕು. ಯಾರಿಗೆ ಶುಗರ್ ಲೆವೆಲ್ಲು ಕಮ್ಮಿ ಇರುತ್ತೆ, ಜಾಸ್ತಿ ಇರುತ್ತೆ, ಅವರು ಕೂಡ ಇದನ್ನು ಮಧ್ಯಾಹ್ನದ ಹೊತ್ತು ಗಂಜಿ ಟೈಪ್ ಮಾಡಿ ಇದನ್ನು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ. ಯಾವುದೆಲ್ಲ ಪದಾರ್ಥನ ಎಷ್ಟೆಷ್ಟು ಕ್ವಾಂಟಿಟಿಲಿ ಹಾಕಬೇಕು ಅನ್ನೋದನ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಒಂದು ಸತಿ ನೋಡಿ ಮಾಡಿ ಕುಡಿಯಿರಿ. Thank you for watching my YouTube channel. Bye.